ಅವಳ ಹೆಸರು ಕನ್ನಿಕಾ. ಇತ್ತೀಚೆಗೆ ರಾತ್ರಿಯ ಸಮಯ ಒಂದೇ ರೀತಿಯ ಕನಸು. ಅದು ಆ ಕನಸಿನ ನೆನಪು ಅವಳ ತಲೆಯಲ್ಲಿ ಅಚ್ಚಳಿಯದೆ ಉಳಿದು ಬಿಡುತ್ತಿತ್ತು. ಪ್ರತಿನಿತ್ಯವೂ ತನ್ನ ಕನಸಿನಲ್ಲಿ ಬರುವ ಆ ಹುಡುಗ ಯಾರು ಎಂದು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಆದರೂ ಕೂಡ ಅವಳಿಗೆ ಆ ಕನಸೆಂದರೆ ತುಂಬ ಇಷ್ಟ. ಹೀಗಾಗಿ ಅವಳು ತುಂಬ ಬೇಗ ನಿದ್ರೆಗೆ ಜಾರುತ್ತಿದ್ದಳು. ಎಷ್ಟೋ ಸಲ ಅವಳು ಅಮ್ಮನಿಂದ ಓದುವುದರ ಕಡೆ ಗಮನ ಕೊಡದೆ ಬೇಗ ಮಲಗಿಬಿಡುವ ಬಗ್ಗೆ ಬಯಸಿಕೊಂಡಿರುವುದೂ ಇದೆ. ಅವಳಿಗೆ ತನ್ನ ಕನಸಿನ ಹುಡುಗನ ಬಗ್ಗೆ ತನ್ನ ಆಪ್ತ ಗೆಳತಿ ಸರಿತಾ ಜೊತೆಯೂ ಹೇಳಿಕೊಳ್ಳುವುದಕ್ಕೆ ಏನೋ ಒಂದು ರೀತಿ ಸಂಕೋಚವಾಗುತ್ತಿತ್ತು. ಕನ್ನಿಕಾಳಿಗೆ ಕನಸಿನಲ್ಲಿ ಬರುವ ಆ ಚೆಲುವನ ಜೊತೆಗೆ ಕಲ್ಪನಾ ಲೋಕದಲ್ಲಿ ವಿಹರಿಸುತ್ತಾ ತನ್ನ ಕನಸಿನ ರಾಜಕುಮಾರನಿಗಾಗಿ ಕಾಯುತ್ತಿದ್ದಳು. ಹೀಗೆ ಬೀಳುತ್ತಿದ್ದ ಕನಸು ಇದ್ದಕ್ಕಿದ್ದಂತೆ ನಿಂತು ಹೋದಾಗ ಕನ್ನಿಕಾ ಏನೋ ಕಳೆದುಕೊಂಡವಳಂತೆ ತುಂಬಾ ಮಂಕಾಗಿರುತ್ತಿದ್ದಳು. ಆಗೆಲ್ಲ ಅವಳ ಅಮ್ಮ ಅವಳನ್ನು ಬೈದು ಮುಂದೆ ಬರುವ ಫೈನಲ್ ಡಿಗ್ರಿ ಪರೀಕ್ಷೆಗೆ ಚೆನ್ನಾಗಿ ಓದುವಂತೆ ಬಲವಂತ ಮಾಡುತ್ತಿದ್ದರು. ಪರೀಕ್ಷೆಗಳು ಹತ್ತಿರವಾಗುತ್ತಾ ಬಂದಂತೆ ಅವಳು ನಿದ್ರೆಗೆಟ್ಟು ಓದಲು ಪ್ರಾರಂಭಿಸಿದ್ದರಿಂದ ಆ ಕನಸು, ಕನಸಿನಲ್ಲಿ ಬರುವ ಆ ಚೆಲುವ ಎಲ್ಲವೂ ಅವಳ ಯೋಚನೆಯಿಂದ ದೂರಾಗುತ್ತಾ ಹೋದವು. ಕನ್ನಿಕಾಳ ಫೈನಲ್ ಬಿಎಸ್ಸಿ ಮುಗಿದು ಅವಳಿಗೆ ಉದ್ಯೋಗವೂ ದೊರಕಿದಾಗ ಅವಳು ತನಗೆ ಬೀಳುತ್ತಿದ್ದ ಕನಸುಗಳನ್ನು ಮರೆತು ಜೀವನದಲ್ಲಿ ಮುಂದೆ ಸಾಗುತ್ತಿದ್ದಳು. ಅವಳ ಮದುವೆ ಮಾಡುವುದಕ್ಕೆ ಕನ್ನಿಕಾ ತಂದೆ ತಾಯಿ ಹುಡುಗರನ್ನು ಹುಡುಕಲು ಪ್ರಾರಂಭಿಸಿದರು. ಅವಳ ಮದುವೆಗಾಗಿ ಹುಡುಗರನ್ನು ನೋಡುವ ಇಂಟರ್ವ್ಯೂಗಳು ಶುರುವಾದವು. ಅವಳಿಗೆ ಬರುವ ಯಾವ ಹುಡುಗನೂ ಇಷ್ಟವಾಗುತ್ತಿರಲಿಲ್ಲ. ಏಕೆಂದರೆ ಬರುವ ಹುಡುಗ ಯಾರೂ ಅವಳ ಕನಸಿನಲ್ಲಿ ಬರುತ್ತಿದ್ದ ಆ ರಾಜಕುಮಾರನಾಗಿರಲಿಲ್ಲ. ಅವಳ ಮನಸ್ಸಿನ ಮೂಲೆಯಲ್ಲಿ ಆ ಕನಸಿನ ಚೆಲುವ ಅಚ್ಚೊತ್ತಿ ಬಿಟ್ಟಿದ್ದ. ಕನ್ನಿಕಳ ಅಮ್ಮನಿಗೂ ಮಗಳ ಮನಸ್ಸಿನಲ್ಲೇನಿದೆ ಎನ್ನುವುದು ಅರ್ಥವಾಗುತ್ತಿರಲಿಲ್ಲ. ಅವಳು ಯಾಕೆ ಬಂದ ಯಾವ ಹುಡುಗನನ್ನು ಒಪ್ಪಿಕೊಳ್ಳುತ್ತಿಲ್ಲವೆಂದು ಅವರಿಗೂ ಯೋಚನೆಯಾಯಿತು. ಒಂದು ದಿನ ಕನ್ನಿಕಾ ತಾಯಿ ಮಗಳ ಹತ್ತಿರ ಈ ವಿಷಯದ ಬಗ್ಗೆ ಕೇಳಿದಾಗ ಆಗ ಅವಳು ತನಗೆ ಬೀಳುತ್ತಿದ್ದ ಕನಸು, ಅದರಲ್ಲಿ ಬರುತ್ತಿದ್ದ ಚೆಲುವನ ಬಗ್ಗೆ ಹೇಳಿಕೊಂಡಳು. ಮಗಳ ಈ ಹುಚ್ಚಾಟವನ್ನು ಕೇಳಿದ ಅವಳ ತಾಯಿ, ಮಗಳೇ, ನಮಗೆ ಬೀಳುವ ಕನಸುಗಳು ಕೇವಲ ಮನಸ್ಸಿನ ಒಂದು ಭಾವನೆಗಳು ಅಷ್ಟೇ. ಕನಸಿನಂತೆಯೇ ಜೀವನ ನಡೆಯುತ್ತದೆಂದು ಅದನ್ನೇ ನಂಬಿಕೊಂಡು ಕೂತಿರಬಾರದು. ಕನಸೇ ಬೇರೆ, ವಾಸ್ತವವೇ ಬೇರೆ. ಕನಸೆಲ್ಲವೂ ನನಸಾಗುವುದೆಂದು ನಂಬಿ ನೀನು ಬಂದ ಒಳ್ಳೆಯ ಸಂಬಂಧಗಳನ್ನು ಮಿಸ್ ಮಾಡಿಕೊಳ್ಳಬೇಡ. ಇನ್ನು ನಾನು ಯಾವುದಾದರೂ ಸಂಬಂಧ ಕೂಡಿ ಬಂದರೆ ನಿನ್ನ ಮದುವೆಯನ್ನು ಗೊತ್ತು ಮಾಡಿಯೇ ತೀರುತ್ತೇನೆ ಹೇಳಿದಾಗ ಅಮ್ಮ ಹೇಳುವುದು ನಿಜ ಎಂದು ಒಪ್ಪಿಕೊಂಡು ಸುಮ್ಮನಾದಳು ಕನ್ನಿಕಾ. ಆದರೂ ಇದರ ಮಧ್ಯೆ ದೂರದ ಊರುಗಳಿಂದ ಸುಮಾರು ಸಂಬಂಧಗಳು ಬಂದವು. ಅದ್ಯಾವುದೂ ಕನ್ನಿಕಾಗೆ ಇಷ್ಟವಾಗುತ್ತಿರಲಿಲ್ಲ.
ಕೆಲವೊಮ್ಮೆ ಅವಳ ಹೆತ್ತವರಿಗೂ ಇಷ್ಟವಾಗುತ್ತಿರಲಿಲ್ಲ. ಏಕೆಂದರೆ ಇರುವ ಒಬ್ಬ ಮಗಳನ್ನು ಅಷ್ಟು ದೂರ ಕಳಿಸೋಕೆ ಮನಸ್ಸು ಒಪ್ಪುತ್ತಿರಲಿಲ್ಲ. ಹೀಗೆ ಒಂದು ವರ್ಷ ಕಳೆದು ಹೋದದ್ದೇ ಗೊತ್ತಾಗಲಿಲ್ಲ. ಕನ್ನಿಕಾ ತನ್ನ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿ ಇದ್ದಳು. ಒಮ್ಮೊಮ್ಮೆ ತನ್ನ ಕನಸಿನಲ್ಲಿ ಬರುತ್ತಿದ್ದ ಹುಡುಗನನ್ನು ನೆನಪಿಸಿಕೊಂಡು ಮುಗುಳ್ನಗುತ್ತಿದ್ದಳು. ಅದು ಅವಳ ಮನಸ್ಸಿಗೆ ಖುಷಿ ಕೊಡುತ್ತಿತ್ತು. ಒಂದು ದಿನ ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗನ ಸಂಬಂಧ ತಮ್ಮ ಗೆಳೆಯನ ಕಡೆಯಿಂದ ಬಂದಾಗ ಕನ್ನಿಕಾ ತಂದೆ ತುಂಬಾ ಸಂತೋಷವಾಗಿ ಅವರನ್ನು ತಮ್ಮ ಮನೆಗೆ ಹುಡುಗಿಯನ್ನು ನೋಡುವುದಕ್ಕೆ ಬರಹೇಳಿದ್ದರು. ಕನ್ನಿಕಾ ತಾಯಿಯ ಮಾತಿಗೆ ಎದುರಾಡದೆ ಹುಡುಗನ ಮನೆಯವರ ಎದುರು ಬಂದು ಕುಳಿತಳು. ಕನ್ನಿಕಾ ತಂದೆ ತಮ್ಮ ಮಗಳಿಗೆ ಎಲ್ಲರನ್ನೂ ಪರಿಚಯ ಮಾಡಿಸುತ್ತಾ ಕಡೆಗೆ ಕನ್ನಿಕಾ, ಇವರು ವಿಶಾಲ್ ಅಂತ ಹುಡುಗನನ್ನು ಪರಿಚಯ ಮಾಡಿಸಿದಾಗ ಅವಳು ಅವನನ್ನೇ ನೋಡಿದಾಗ ಅವಳಿಗೆ ಅಚ್ಚರಿಯಾಗಿತ್ತು. ಅರೆ, ಇದೇ ಮುಖ ಅಲ್ಲವೇ ನನ್ನ ಕನಸಿನಲ್ಲಿ ಕಾಡುತ್ತಿದ್ದುದು? ಅಂದರೆ ಇವನೇ ನನ್ನ ಕನಸಿನ ಚೆಲುವ. ಒಂದು ಕ್ಷಣ ಅವನನ್ನೇ ನೋಡಿ ಮುಗುಳ್ನಕ್ಕಳು. ಒಂದು ಒಳ್ಳೆಯ ಮುಹೂರ್ತ ನೋಡಿ ಹಿರಿಯರು ಮದುವೆ ನಿಶ್ಚಯಿಸಿದರು. ಕನ್ನಿಕಾಳಿಗೆ ಕನಸಿನ ಹುಡುಗನನ್ನೇ ವರಿಸಿದ್ದಕ್ಕೆ ಹೇಳಿಕೊಳ್ಳಲಾಗದ ಸಂತೋಷ ಉಕ್ಕಿ ಹರಿಯುತ್ತಿತ್ತು. ಮುಂದೆ ವಿಶಾಲನ ಮದುವೆಯಾಗಿ ಅವನ ಮನೆಯ ಮೆಟ್ಟಕ್ಕಿ ತುಳಿದು ಹೋಗುವಾಗ ತನ್ನ ಅಮ್ಮನ ಕಿವಿಯಲ್ಲಿ, ಅಮ್ಮ, ನನ್ನ ಕನಸಿನಲ್ಲಿ ಬರುತ್ತಿದ್ದ ರಾಜಕುಮಾರನೇ ಕಡೆಗೂ ನನಗೆ ಸಿಕ್ಕಿಬಿಟ್ಟ ಎಂದು ಹೇಳಿದಾಗ ಅವಳ ಅಮ್ಮನ ಮುಖದಲ್ಲಿ ನಗು ಮೂಡಿತು. ಅಂತೂ ಕನ್ನಿಕಾ ಕನಸಿನಲ್ಲಿ ಬರುತ್ತಿದ್ದವನು ಮದುವೆ ಎಂಬ ಮಧುರ ಬಂಧನದಲ್ಲಿ ಕೂಡಿ ವಾಸ್ತವದಲ್ಲೂ ಜೊತೆಯಾಗಿದ್ದ.